ಸಕ್ಕರೆನಾಡು ಮಂಡ್ಯದಲ್ಲಿ ಚಳಿಗಾಲ ಆರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಿರ್ಗತಿಕರಿಗೆ ಕಂಬಳಿ ವಿತರಿಸಿದ್ದಾರೆ ಎನ್ಎಸ್ಎಸ್ ಕಾರ್ಯಕ್ರಮದ ಸಂಯೋಜಕ. ಬೀದಿ ಬದಿಯ ನಿರಾಶ್ರಿತರಿಗೆ ಕಂಬಳಿ ಹೊದಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸೊ ಬಿ ಆರ್ ಕೊಪ್ಪಲು ಗ್ರಾಮದ ಡಾಕ್ಟರ್ ರಾಘವೇಂದ್ರ ಅವರ ಮಾನವೀಯತೆಯ ಕೆಲಸ ಕಾರ್ಯಗಳು. ಸೊ ಈ ನೆರವಿನ ಸಹಾಯಹಸ್ತಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಮನವಿಯನ್ನು ಮಾಡಿದ್ದಾರೆ. ಬಿಸ್ನೆಸ್ ಕಾರ್ಯಕ್ರಮ ಸಂಯೋಜಕರಿಂದ ನಿರ್ಗತಿಕರಿಗೆ ಈ ರೀತಿಯ ಕಂಬಳಿ ವಿತರಣೆ ನಡೀತಾ ಇದೆ. ಸೊ ಬೀದಿ ಬದಿಯ ನಿರಾಶ್ರಿತರು ಮತ್ತು ನಿರ್ಗತಿಕರಿಗೆ ಕಂಬಳಿ ಹೊದಿಸಿ ಈ ರೀತಿಯಾಗಿ ನಿಷ್ಕಲ್ಮಶವಾಗಿ ಮಾನವೀಯತೆಯನ್ನು ಮೆರಿತಾ ಇರುವಂಥದ್ದು ಶ್ರೀರಂಗಪಟ್ಟಣ ತಾಲೂಕಿನ ಬಿ ಆರ್ ಕೊಪ್ಪಲು ಗ್ರಾಮದ ಡಾಕ್ಟರ್ ರಾಘವೇಂದ್ರ ಅವರಿಂದ ಈ ರೀತಿಯ ಮಾನವೀಯ ಸೇವೆ ಮುಂದುವರಿತಾ ಇದೆ. ಅಚೀವರ್ಸ್ ಅಕಾಡೆಮಿ ಮುಖ್ಯಸ್ಥ ಹಾಗೂ ಶೇಷಾದ್ರಿಪುರಂ ಕಾಲೇಜಿನ ಬಿಸ್ನೆಸ್ ಅಧಿಕಾರಿ ಡಾಕ್ಟರ್ ರಾಘವೇಂದ್ರ ಅವರು ರೋಟರಿ ಕ್ಲಬ್ ಹಾಗೂ ಕಾಲೇಜಿನ ಬಿಸ್ನೆಸ್ ಘಟಕದಿಂದ ಅವರ ಸಹಯೋಗದಲ್ಲಿ ಈ ರೀತಿಯ ಸಹಾಯ ಹಸ್ತ ನಡೀತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಘವೇಂದ್ರ ಅಂತ. ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಇದು ನವಂಬರ್ ಮತ್ತು ಡಿಸೆಂಬರ್ ಟೈಮು, ತುಂಬ ಚಳಿ ಇರುವಂಥ ಟೈಮು. ನಾವು ಕಳೆದ ಒಂದು ಎಂಟು ವರ್ಷದಿಂದ ಯಾರ್ಯಾರು ನಿರಾಶ್ರಿತರಿದ್ದಾರೆ, ನಿರ್ಗತಿಕರಿದ್ದಾರೆ ಅಂಥವರಿಗೆ ನಮ್ಮ ಅಚೀವರ್ಸ್ ಅಕಾಡೆಮಿ ಆಗ್ಬೋದು, ರೋಟ್ರಿ ಕ್ಲಬ್ ಆಗ್ಬೋದು, ಹಾಗೆ ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಂದ ನಾವು ಒಂದು ಬೆಡ್ಶೀಟ್ ಅಂದರೆ ಕಂಬಳಿಯನ್ನು ಕೊಡುವಂಥದ್ದು ಮಾಡ್ತಾಯಿದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ, ನಾವೆಲ್ಲ ಮನೇಲಿ ಕಂಫರ್ಟಬಲ್ ಆಗಿರ್ತೀವಿ, ಆರಾಮಾಗಿರುತ್ತೆ, ಒಳ್ಳೊಳ್ಳೆ ಕಾಸ್ಟ್ಲಿ ಆಗಿರುತ್ತೆ, ಎಲ್ಲ ಹೊಸ್ಕೊಳ್ತೀವಿ, ನಾವು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತೀವಿ. ಬಟ್ ಸಮಸ್ಯೆ ಏನಂದರೆ ಪಾಪ ನಿರಾಶ್ರಿತರು, ನಿರ್ಗತಿಕರು ಈ ಚಳಿಲಿ ನಡ್ಕೊಂಡು ತುಂಬ ಕೆಲವರು ಚಳಿಯಿಂದ ತಡ್ಕೊಳಕ್ಕಾಗ್ದೇ ತುಂಬ ಜನ ತಮ್ಮ ಜೀವನ ತ್ಯಾಗ ಮಾಡಿದ್ದಾರೆ. ಆ ಉದ್ದೇಶದಲ್ಲಿ ನಾವು ಈ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಈ ನಿರಾಶ್ರಿತ ನಿದ್ರ ಎಲ್ಲೆಲ್ಲಿ ಇರ್ತಾರೆ ನಾವು ಅಲ್ಲಿಗೆ ಹೋಗಿ ಒಂದು ಬೆಡ್ಶೀಟ್ ಕೊಡುವಂಥದ್ದು ಕಾಯಕವನ್ನು ಕಳೆದ ಒಂದು ಎಂಟು ಒಂಬತ್ತು ವರ್ಷನ ಮಾಡ್ಕೊಂಬರ್ತಾ ಇದ್ದೀನಿ. ನಾನೆಲ್ಲರೂ ಮನವಿ ಮಾಡೋದೇನೆಂದರೆ ಮನುಷ್ಯರಿಗೆ ಮನುಷ್ಯರೇ ಸಹಾಯವನ್ನು ಮಾಡಬೇಕಾಗತ್ತೆ. ನಿಮ್ಮ ನಿಮ್ಮ ಪ್ರದೇಶದಲ್ಲಿರುವಂಥ ಯಾರ್ಯಾರು ನಿರಾಶ್ರಿತರಿದ್ದಾರೆ ಅಂಥವ್ರಿಗೆಲ್ಲ ನೀವು ಒಂದು ಬೆಡ್ಶೀಟನ್ನು ಒಂದು ಸಂಘ ಸಂಸ್ಥೆಯಿಂದ ಸ್ವಲ್ಪ ಎಲ್ಲರೂ ಸೇರಿ ಕ್ರೋಢೀಕರಣ ಮಾಡಿ, ಒಂದು ಕಾಸ್ಟ್ಲಿದೇನು ಬೇಡ, ಒಂದು ಮೀಡಿಯಮ್ ರೇಂಜಲ್ಲಿರುವಂಥ ಒಂದು ಬೆಡ್ಶೀಟನ್ನು ತೊಗೊಂಡು ಅವರಿಗೆ ಒಂದು ರಕ್ಷಣೆ ಮಾಡುವಂಥ ಕಾಯಕ ನಾವು ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಸೇವಾ ಮನೋಭಾವನೆಯಲ್ಲಿ ಎಲ್ಲ ಇಟ್ಕೊಬೇಕು. ಎಲ್ಲ ಕಮರ್ಷಿಯಲ್ ಪರ್ಪಸ್ ಆಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ದಯಮಾಡಿ ಎಲ್ಲರೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ಚಳಿಗಾಲ ತುಂಬ ಚಳಿ ಇದೆ. ಈಗ ಆಲ್ರೆಡಿ ನಾವು ರಿಪೋರ್ಟ್ ನೋಡಿದ್ದೀವಿ, ವೆದರ್ ರಿಪೋರ್ಟಲ್ಲಿ ತುಂಬ ಚಳಿ ಇರೋದ್ರಿಂದ ಪಾಪ ಬಡವರು ಅವರೆಲ್ಲ ತಮ್ಮ ಚರ್ಮವನ್ನು ತಾವು ತಮ್ಮ ಇದನ್ನು ರಕ್ಷಿಸ್ಕೋಬೇಕು. ಹಾಗಾಗಿ.
ನಾವು ಆ, ಈ ರೈಲ್ವೆ ಸ್ಟೇಷನಲ್ಲಿ ಈ ಬೆಡ್ಶೀಟನ್ನು ಕೊಡ್ತಿದ್ದೀವಿ ಎಲ್ಲರಿಗೂ, ಸೊ that ಈ ನವೆಂಬರ್ ಡಿಸೆಂಬರಲ್ಲಿ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಬಯಸ್ತಾ ಆ, ಈ ಒಳ್ಳೆ ಕೆಲಸಕ್ಕೆ ಪಾಲ್ಗೊಳ್ತಾ ಇದ್ದೀವಿ. ದಿಸ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈ ಸಮಯದಲ್ಲಿ ಈ ರೀತಿಯ ಕೆಲಸ ಕಾರ್ಯಗಳು ನಿಜವಾಗ್ಲೂ ಕೂಡ ಮೆಚ್ಚುವಂಥದ್ದೇ. ಹೇಗೆ ನಡೀತಾ ಇದೆ ಸಮಾಜ ಸೇವೆ, ಏನು ಹೇಳ್ತಾ ಇದ್ದಾರೆ?
ಎಸ್ ಎಂ ಕುಮಾರ್, ಏನು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬಿ ಆರ್ ಕೊಪ್ಪಲು ಗ್ರಾಮದ ಏನು ಎನ್ ಎಸ್ ಎಸ್ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ರಾಘವೇಂದ್ರ ಅವರ ಒಂದು ಮಾನವೀಯ ಸೇವೆ ನಿಜಕ್ಕೂ ಕೂಡ ಈಗ ಎಲ್ಲರ ಶ್ಲಾಘನೆಗೆ ಒಳಗಾಗಿದೆ. ಯಾಕೆಂದ್ರೆ ಏನು ಎನ್ ಎಸ್ ಎಸ್ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ರಾಘವೇಂದ್ರ ಅವರು ಆ ಮೈಸೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಎನ್ ಎಸ್ ಎಸ್ ಅಧಿಕಾರಿಯಾಗಿದ್ಕೊಂಡು ಶ್ರೀರಂಗಪಟ್ಟಣದಲ್ಲೂ ಕೂಡ ಅಚೀವರ್ಸ್ ಅಕಾಡೆಮಿಯ ಮೂಲಕ ಒಂದು ಸಾಮಾಜಿಕ ಕಳಕಳಿಯ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಆ, ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಇಲ್ಲಿ ಕ್ರೀಡಾ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಆ ಮೂಲಕ ಒಂದು ಕಡೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡ್ತಾರೆ. ಮತ್ತೊಂದು ಕಡೆಗೂ ಕೂಡ ಏನೀಗ ಅವರು ಅವರ ತಮ್ಮ ಸಂಸ್ಥೆ ಏನು ಕಾಲೇಜಿನ ಅಚೀವರ್ ಎನ್ ಎಸ್ ಎಸ್ academy ಮತ್ತೆ ರೋಟರಿ ಸಂಸ್ಥೆಯ ಸಹಯೋಗದೊಂದಿಗೆ ನಿರಾಶ್ರಿತಿಗರಿಗೆ ನಿರಾಶ್ರಿತಿಗರಿಗೆ ಮತ್ತು ನಿರ್ಗತಿಕರಿಗೆ ಎಲ್ಲೆಲ್ಲಿ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಮತ್ತೆ ಬೀದಿ ಬದಿಯಲ್ಲಿ ಮಲ್ಕೊಳ್ಳುವಂತಹ ಜನರು ಏನಿರ್ತಾರೆ ಅವರಿಗೆ ಒಂದು ಈಗ ಚಳಿಗಾಲ ಆರಂಭ ಆಗಿರೋ ಹಿನ್ನೆಲೆಯಲ್ಲಿ ಕಂಬಳಿಗಳನ್ನ ಕೊಡುವಂತ ಕೆಲಸವನ್ನ ಮಾಡುವ ಮೂಲಕ ಎಲ್ಲರ ಗಮನವನ್ನ ಸೆಳೀತಾ ಇದ್ದಾರೆ. ಕಳೆದ ಎಂಟು ವರ್ಷಗಳಿಂದಲೂ ಕೂಡ ಇವರು ಈ ಒಂದು ಸೇವೆಯನ್ನ ಮಾಡ್ಕೊಂಡು ಬರ್ತಾ ನಿಸ್ವಾರ್ಥದಿಂದ ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಜನರು ಏನು ಈ ಚಳಿಗಾಲದಲ್ಲಿ ಅವರು ಚಳಿಯಲ್ಲಿ ನಡುಗಬಾರದು ಅನ್ನೋ ಉದ್ದೇಶದಿಂದ ಏನು ರೋಟರಿ ಸಹಯೋಗ ಮತ್ತೆ ಕಾಲೇಜಿನ ಎನ್ ಎಸ್ ಎಸ್ ಏನು ಶೇಷಾದ್ರಿಪುರಂ ಕಾಲೇಜಿನ ಸಹಯೋಗದೊಂದಿಗೆ ಈ ಒಂದು ಕೆಲಸಕ್ಕೆ ಕೈ ಹಾಕಿಟ್ಕೊಂಡು ಆ ವಿದ್ಯಾರ್ಥಿಗಳ ಸಹ ಕರ್ಕೊಂಡು ಹೋಗಿ ನೈಟ್ ನಲ್ಲೂ ಕೂಡ ಆ ಎಲ್ಲಿ ರೈಲ್ವೆ ನಿಲ್ದಾಣಗಳಲ್ಲಿ ಮಲಗಿರುವಂತಹ ಜನರಿಗೆ ಬೆಡ್ ಬೆಡ್ ಶೀಟ್ ಅನ್ನು ಒದಿಸಿ ಅವರಿಗೆ ಒಂದು ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿ ಆ ಸಮಾಜ ಸೇವೆಯನ್ನ ಮಾಡ್ತಿರುವಂತದ್ದು ನಿಜಕ್ಕೂ ಕೂಡ ಒಂದು ಮೆಚ್ಚುಗೆಗೆ ಪಾತ್ರ ಆಗಿದೆ. ಇವರ ಒಂದು ಮಾನವೀಯ ಸೇವೆಗೆ ಕೂಡ ಸಾಕಷ್ಟು ಒಂದು ಕೂಡ ಆ ಇದು ಪ್ರೋತ್ಸಾಹ ಬೇಕಿದೆ. ಜೊತೆಗೆ ಈ ಒಂದು ಸೇವೆಯನ್ನ ಎಲ್ಲರೂ ಕೂಡ ಮಾಡಿ ಒಂದು ಚಿಕ್ಕ ಸಹಾಯವನ್ನ ಮಾಡುವ ಮೂಲಕ ಇಂತಹ ಒಂದು ನಿರ್ಗತಿಕರಿಗೂ ಕೂಡ ಒಂದು ಚಳಿಯಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅಗತ್ಯವಾದ ಕೈಲಾದ ನೆರವನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಿರುವಂತದ್ದು Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.